ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಬೆವರು ಬಂದೇ ಬರುತ್ತೆ. ಬೆವರು ಬಂದಾದಮೇಲೆ ಈ ರೀತಿ ಸಣ್ಣ ಪುಟ್ಟ ಗುಳ್ಳೆಗಳು ಮೈಯಲ್ಲೆಲ್ಲ ಎದ್ದೇ ಎದ್ದಿರುತ್ತೆ. ಅದರಿಂದ ದೊಡ್ಡ ದೊಡ್ಡದಾಗಿ ನೋವನ್ನು ಅನುಭವಿಸ್ಬೇಕಾಗುತ್ತೆ. ಈ ರೀತಿ ಕೈಯಲ್ಲಿ ಗುಳ್ಳೆ ಆಗಿರೋದು, ಕತ್ ಮೇಲೆ ಗುಳ್ಳೆ ಆಗೋದು, ಮತ್ತು ಕೈಯೆಲ್ಲ ನೆವೆ ಆಗೋದು. ಇನ್ನು ಕೆಲವ್ರಿಗೆ ನೀರು ಗುಳ್ಳೆ ಅಂತ ಬರುತ್ತೆ. ಈ ಬೆರಳು ಸುತ್ತ ಸಂದಿಲೆಲ್ಲ ಸಣ್ಣ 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 ಗುಳ್ಳೆ ಆಗುತ್ತೆ ಕೆಲವ್ರಿಗೆ. ಅದನ್ನ ಊಟ ಮಾಡೋಕ್ಕೂ ಸಮೇತನೂ ಆಗಲ್ಲ, ಕೈಯೆಲ್ಲ ಉರಿ ಬರುತ್ತೆ, ಕತ್ತು ಸುತ್ತ ಆಗುತ್ತೆ. ಸಣ್ಣ ಪುಟ್ಟ ಮಕ್ಳಿಗೆ ಇಡೀ ದೇಹ ಫುಲ್ಲು ಆಗುತ್ತೆ. ಅಂಥವ್ರಿಗೆಲ್ಲ ಇವತ್ತೊಂದು ವೀಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗಾದರೆ ಯಾರೆಲ್ಲ ಮೊದಲನೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಗೊಂದು ಲೈಕ್ ಮಾಡಿ, ಬೆಲ್ ಐಕನ್ನ ಟಚ್ ಮಾಡಿ. ಯಾಕೆಂದರೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲನೇದಾಗಿ ನಿಮಗೆ ಬರುತ್ತೆ. ನಿಮಗೇನಾದರೂ ಚಿಕ್ಕ ಪುಟ್ಟ ಟಿಪ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನಿಮಗೆ ಯೂಸ್ಫುಲ್ ಆದಮೇಲೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಹಾಗಾದರೆ ತಡ ಮಾಡೋದು ಬೇಡ, ವೀಡಿಯೋನ ಶುರು ಮಾಡೋಣ. ಇದನ್ನ ಮಕ್ಳಿಗೂ ಕೂಡ ಹಾಕ್ಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಎಲ್ಲರಿಗೂ ತುಂಬೆ ಗಿಡ ಗೊತ್ತೇ ಗೊತ್ತಿರುತ್ತೆ ಅಂತ ನಾನು ಭಾವಿಸ್ತೀನಿ. ತುಂಬೆ ಎಲೆ ಮತ್ತು ತುಂಬೆ ಹೂವದಿಂದ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಎಷ್ಟೋ ಜನರಿಗೆ ಗೊತ್ತಿರಲ್ಲ. ಈ ತುಂಬೆ ಎಲೆ ಮತ್ತು ಈ ತುಂಬೆ ಹೂವು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನ ತಿಂತಾರೆ ಸಹನೂ ಹೌದು, ಕೆಲವರು ಕಷಾಯ ಮಾಡ್ಕೊಂಡು ಸಹನೂ ಕುಡಿತಾರೆ. ಆದರೆ ಕಷಾಯ ಮಾಡೋಂಗಿಲ್ಲ. ನಾನು ಇವಾಗ ಯಾವ ರೀತಿ ವಿಡಿಯೋ ತೋರಿಸ್ತಾ ಇದ್ದೀನಿ ಆ ರೀತಿ ಫಾಲೋ ಮಾಡಿದ್ರೆ ನಿಮ್ಮ ಮೈ ಮೇಲಿರೋಂಥ ಗುಳ್ಳೆಗಳು ಶಾಶ್ವತವಾಗಿ ಹೊಂಟೋಗುತ್ತೆ. ಮಕ್ಳಿಗೂ ಸಹನೂ ಹಾಕ್ಬೋದು. ಇದು ನಮ್ಮನೆ ಹತ್ರನೇ ಇದ್ದಿದ್ದಂಥ ತುಂಬೆ ಎಲೆನ ನಾನು ತೊಗೊಂಡು ಬಂದಿರೋದು. ಸೊ ಈ ತುಂಬೆ ಎಲೆನ ತೊಗೊಂಡು ಬಂದುಬಿಟ್ಟು ನೀಟಾಗಿ ತೊಳಿಬೇಕು. ಮೊದಲನೇದಾಗಿ ನೀಟಾಗಿ ತೊಳಿಬೇಕು, ಡಸ್ಟ್ ಇರಬಾರ್ದು. ಮಕ್ಳಿಗೆ ಹಚ್ಚೋದಾದರೆ ಒಂದು ಸ್ವಲ್ಪನೂ ಡಸ್ಟ್ ಇರಬಾರ್ದು. ಸೊ ಇದ್ರದ್ದು ಮೇನಾಗಿ ಹೂ ಎಲೆ ಮಾತ್ರ ತೊಗೊಳ್ಳಿ, ಒಂದು ಕುಟ್ಟಾಣಿಗೆ ಹಾಕ್ಕೊಂಡು ಚೆನ್ನಾಗಿ ಕುಟ್ಟಿ ತೊಳೆದು ಈ ರೀತಿ ಕುಟ್ಟಾದಮೇಲೆ ಅದ್ರದ್ದು ರಸ ಮಾತ್ರ ತೊಗೊಳ್ಬೇಕಾಗುತ್ತೆ. ಈ ರೀತಿ ರಸನ ಒಂದು ಕಡೆ ಬಸ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಎಲೆ ತಗೊಂಡು ಕುಟ್ಕೊಬೋದು, ಕಮ್ಮಿ ಬೇಕು ಅಂದರೆ ಕಮ್ಮಿ. ನೋಡಿ, ಕೈಯಲ್ಲಿ ಒಳ್ಳೆ ಮೆಹಂದಿ ಹಾಕೋ ಥರ ಅಷ್ಟು ಹಸ್ರಾಗುತ್ತೆ ಅಂದರೆ ತುಂಬ ಹಸ್ರಾಗುತ್ತೆ ಇದು. ಈವಾಗ ಕೈಯಲ್ಲೆಲ್ಲ ನೀರು ಗುಳ್ಳೆ ಆಗಿರುತ್ತಲ್ಲ, ಅವರು ಒಂದೊಂದು ಕೈಗೆ ನಿಧಾನವಾಗಿ ಉಜ್ಬೋದು. ಅದು ಬಿಟ್ಟು ದೇಹದಲ್ಲಿ ಎಲ್ಲೆಲ್ಲಾಗಿದೆ ಅಲ್ಲೆಲ್ಲ ಈ ರಸನ ಯಾವುದೇ ಭಯ ಇಲ್ಲದೆ ನೀಟಾಗಿ ಹಚ್ಬೋದು. ಇನ್ನು ಇನ್ನು ಈ ಹೂವು ಇರುತ್ತಲ್ವ, ಈ ಹೂವನ ಒಂದು ಹದಿನೈದರಿಂದ ಇಪ್ಪತ್ತಷ್ಟು ಹೂವನ ತೊಗೊಬೇಕು. ತೊಗೊಂಬಿಟ್ಟು ಈ ರೀತಿ ಕೈಯಲ್ಲಿ ಚೆನ್ನಾಗಿ ಒಸಗ್ಬಿಟ್ಟು ಮಕ್ಕಳಿಗೆ ಶೀತ ಆಗುತ್ತೆ ನೋಡಿ, ಆವಾಗ ಮೂಗು ಕಟ್ಟಂಗಾಗೋದು ಮತ್ತು ಕೋಲ್ಡ್ ಜಾಸ್ತಿ ಆಗೋದು. ಆ ಟೈಮಲ್ಲಿ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಹೂವನ ಒಸಗ್ಬಿಟ್ಟು ಮಗುವಿನ ನತ್ತಿ ಇರುತ್ತಲ್ವ, ಆ ನತ್ತಿಗೆ ನೀಟಾಗಿ ನೇಪ ಥರ ಹಾಕಬೇಕು. ಬರೀ ನತ್ತಿಗೆ ಮಾತ್ರ ಹಾಕಬೇಕು. ಆಗ ಮಗುಗೆ ಹಿಡ್ದಿರೋಂಥ ಶೀತ ಎಲ್ಲನೂ ಈ ಹೂವು ಎಳ್ಕೊಂಡು ಆದಷ್ಟು ಕದೆ ಉದುರೋಗ್ಬಿಡುತ್ತೆ. ಮತ್ತು ತುಂಬ ಒಳ್ಳೆಯದು, ಯಾವುದೇ ರೀತಿ ತೊಂದರೆ ಇಲ್ಲ. ಇವತ್ತು ತೆಗ್ದಿದ್ದಂಥ ರಸನ ನಾನು ನನ್ನ ಮಗು ಬೆನ್ಗಚ್ಚಿದ್ದೀನಿ. ತುಂಬ ಸಣ್ಣ ಸಣ್ಣ ಶಕೆಗುಳ್ಳೆ ಜಾಸ್ತಿ ಆಗಿತ್ತು. ಒಂದು ವಾರದಿಂದ ನಾನು ಒಂದಿನ ಬಿಟ್ಟು ಒಂದಿನ ಹಚ್ಚಿರೋದ್ರಿಂದ ಇವತ್ತು ನೋಡಿ ಒಂದು ಸ್ವಲ್ಪನೂ ಸೆಕೆಗುಳ್ಳೆ ಕಾಣಿಸ್ತಾ ಇಲ್ಲ ನನ್ನ ಮಗು ಬೆನ್ನ ಮೇಲೆ. ಹಾಗಾಗಿ ಫೋಟೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ಥರ ನೀವು ದೊಡ್ಡವರು ಕೂಡ ನೀವು ದೊಡ್ಡವರು ಡೈಲಿ ಹಾಕೋದ್ರಿಂದ ಏನೂ ತೊಂದರೆ ಇಲ್ಲ. ಮಕ್ಕಳಲ್ವಾ, ತುಂಬ ಸ್ಕಿನ್ನು ತುಂಬ ಸೂಕ್ಷ್ಮವಾಗಿರೋದ್ರಿಂದ ಒಂದಿನ ಬಿಟ್ಟು ಒಂದಿನ ಹಾಕಬೇಕು. ದೊಡ್ಡವರು ಡೈಲಿ ಹಾಕಿ ಏನೂ ತೊಂದರೆ ಇಲ್ಲ. ಒಂದು ಸತಿ ಟ್ರೈ ಮಾಡಿ ನೋಡಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ಒಂದು ತಣ್ಣೀರಲ್ಲಿ ಮಗು ಮೈನ ನೀಟಾಗಿ ಸೋಪ್ ಹಾಕಿ ತೊಳೀರಿ. ಒಂದಿನ ಬಿಟ್ಟು ಒಂದಿನ ಮಾಡಿ, ಯಾವುದೇ ರೀತಿ ತೊಂದರೆ ಇಲ್ಲ. ಒಂದು ಸತಿ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋನ ನೋಡಿದ್ದೀರಾ ಅವರಿಗೆಲ್ಲ ತುಂಬ thanks. ನಿಮಗೂ ಯೂಸ್ಫುಲ್ ಆದಮೇಲೆ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ. Okay, thank you thank you for watching. Bye.